ನಮಸ್ಕಾರ ನಾವು ಗೋಪಾಲ್ಪುರ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರ ಕೆಂಪಾಚಾರಿ ಅಂತ ಮಾತಾಡ್ತಾ ಇರೋದು ಇವತ್ತು ನಾವು ಇಲ್ಲಿ ಒ ಸಾಹೇಬ್ರನ್ನ ಭೇಟಿ ಮಾಡೋಕ್ಕೆ ಹೋಗಿದ್ದು ಕಾರಣ ಏನಪ್ಪ ಅಂದರೆ ಏನು ಗಾಂಧಿ ಗ್ರಾಮ ಪುರಸ್ಕಾರ ಅಂತ ನಮ್ಮ ರಾಜ್ಯದಿಂದ ಏನು ಆಯ್ಕೆ ಇದ್ದೇವೆ ಗ್ರಾಮ ಪಂಚಾಯತಿಗಳು ಆ ಗ್ರಾಮ ಪಂಚಾಯತಿ ಆಯ್ಕೆ ಬಗ್ಗೆ ಈ ತಾಲೂಕ್ ಪಂಚಾಯಿತಿಯಿಂದ ಏನೋ ಒಂದು ಲೋಪ ಆಗಿದೆ ಅಂತ ಕೇಳ್ಪಟ್ಟಿದ್ದು ಅದಕ್ಕೋಸ್ಕರ ಅದ್ರ ಬಗ್ಗೆ ನಾವು ಮಾತಾಡಲಿಕ್ಕೆ ಅಂತ ಅಂದ್ಬಿಟ್ಟು ಸಿ ವಸ್ರನ್ನ ಮೀಸ್ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ಬಂದಿದ್ರು ಸಾಹೇಬ್ರು ಸಿಕ್ಕಿದ್ರು ಅದ್ರ ಬಗ್ಗೆ ಈ ಥರ ಎಲ್ಲ ಲೋಪ ಆಗಿದೆ ತಾರತಮ್ಯ ಮಾಡ್ತಾರೆ ನಮ್ಮ ಪಂಚಾಯತಿಗೆ ನಮ್ಮ ಪಂಚಾಯತಿಲಿ ಏನಪ್ಪ ಅಂದರೆ ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ಯಾವ್ಯಾವ ಪ್ರಮುಖ ಅಂಶಗಳು ಬೇಕು ಎಲ್ಲ ಅಂಶಗಳನ್ನೂ ನಾವು ಎಲ್ಲನೂ ನಾವು ಕೆಲಸ ಕಾರ್ಯ ಎಲ್ಲನೂ ಕ ಕರೆಕ್ಟಾಗಿ ಮಾಡ್ತಿದ್ದೀವಿ ಎಲ್ಲ ಅದಕ್ಕೆ ಅಭಿವೃದ್ಧಿ ಪಡ್ತಿದ್ದೀವಿ ಯಾಕಂದರೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆಲ್ಲ ಎಫರ್ಟ್ ಹಾಕಿ ಅವ್ರ ಅವ್ರ ಎಫರ್ಟಿಂದ ನಾವು ಅವ್ರಿಗೆ ಒತ್ತಡ ಏರಿ ಜನಪ್ರತಿನಿಧಿಗಳು ನಾವೆಲ್ಲ ಒತ್ತಡ ಏರಿ ನಮ್ಮ ಪಂಚಾಯತ್ನಲ್ಲಿ ಇಂಥ ಕೆಲಸ ಕಾರ್ಯಗಳು ಆಗಬೇಕು ಇಲ್ಲಾಂದರೆ ನಮ್ಮನ್ನು ಜನಸಾಮಾನ್ಯರು ಸಾರ್ವಜನಿಕರು ನಮಗೆ ಕ್ಲಾಸ್ ತಕ್ಕತ್ತಾರೆ ಈ ಥರ ಎಲ್ಲ ಮಾಡಬೇಕು ಅಂತೇಳಿ ಎಲ್ಲ ಕೆಲಸ ಕಾರ್ಯಗಳನ್ನು ನಾವು ಏನು ಪ್ರಮುಖ ಅಂಶಗಳು ಏನೇನವೇ ಪ್ರತಿಯೊಂದು ಆಗೈತೆ ಸಾಲ ಕಾಂಪೌಂಡ್ ಇರ್ಬೋದು ಶೌಚಾಲಯ ವ್ಯವಸ್ಥೆ ಇರ್ಬೋದು ಕುಡಿಯ ನೀರು ಇರ್ಬೋದು ನೈರ್ಮಲ್ಯತೆ ಇರ್ಬೋದು ಸ್ವಚ್ಛತೆ ಇರ್ಬೋದು ಬೀದಿ ಇರ್ಬೋದು ಡಿಜಿಟಲ್ ಗ್ರಂಥಾಲಯ ಇರ್ಬೋದು ಎಲ್ಲ ಕೆಲಸ ಕಾರ್ಯಗಳು ಆಗಿದೆ ನಮ್ಮ ಪಂಚಾಯಿತಿಯಲ್ಲಿ ಆದರೂ ಖುದ್ದು ಬಂದು ಪರಿಶೀಲಿಸಿದ್ದಾರೆ ಎಲ್ಲ ತಾಲೂಕು ಪಂಚಾಯಿತಿಯಿಂದ ಎಲ್ಲ ಬಂದು ಖುದ್ದು ಪರಿಶೀಲಿಸಿ ಆದರೂ ನಮ್ಮ ಪಂಚ ಜಿಲ್ಲಾ ಆದರೂ ನಮ್ಮ ಪಂಚಾಯಿತಿ ಬಗ್ಗೆ ತಾರತಮ್ಯ ಮಾಡಿ ಯಾವುದೋ ಒಂದು ಒತ್ತಡಕ್ಕೆ ಮಣಿದು ತಾಲೂಕ್ ಪಂಚಾಯಿತಿಯವರು ಏನೋ ಒಂದು ಗ್ರೇಡ್ ಕೊಡಬೇಕಾಗಿದ್ರೆ ಏನೋ ಬೇರೆ ಥರ ಏನೋ ಕೊಟ್ಟಿದ್ದಾರೆ ಅಂತ ನಮಗೆ ಕೇಳಿ ಬಂದಿತ್ತು ಅದಕ್ಕೋಸ್ಕರ ನಾವು ನ್ಯಾಯ ದೊರಕಿಸ್ಕೊಡಿ ಅಂತಂದ್ಬಿಟ್ಟು ನಾವು ಮಾನ್ಯ ಕಾರ್ಯ ಮುಖ್ಯ ಕಾರ್ಯನಿರ್ವಾಧಿಕಾರಿಗಳು ಮಂಡ್ಯ ಜಿಲ್ಲಾ ಪಂಚಾಯತ್ ಅವ್ರನ್ನ ಭೇಟಿ ಮಾಡಿದೋ ಅವ್ರನ್ನ ಭೇಟಿ ಮಾಡಿದಂಥ ಸ ಸಮಯದಲ್ಲಿ ಮುಖ್ಯ ಕಾರ್ಯನಿರ್ವಾಹ ಅಧಿಕಾರಿಗಳು ಸಾಹೇಬರು ಹೇಳಿದರೆ ಇದನ್ನು ನಾನು ಪರಿಗಣಿಸಿ ಇದನ್ನು ನಾನು ಖುದ್ದು ನಾನೇ ಪರಿಶೀಲಿಸಿ ನಾನು ನಿಮಗೆ ನ್ಯಾಯ ದೊರಕಿಸ್ಕೊಡ್ತೀನಿ ಅಂತ ಹೇಳಿದರೆ ನಮಗೆ ಅವರು ನ್ಯಾಯ ದೊರಕಿಸ್ಕೊಡ್ತಾರೆ ಅನ್ನುವಂಥದ್ದು ಒಂದು ನಿಟ್ಟಿನಲ್ಲಿ ನಾವು ಅವ್ರನ್ನ ನಂಬಿದ್ದೀವಿ ನಮಗೆ ಆತ್ಮವಿಶ್ವಾಸ ಇದೆ ನಮ್ಮ ಪಂಚಾಯ್ತಿಗೆ ಒಂದು ನ್ಯಾಯ ಸಿಗುತ್ತೆ ಅಂತ ಅಕಸ್ಮಾತ್ ಆದ್ರ ಇದ್ರ ಬಗ್ಗೆ ಏನಾರು ನ್ಯಾಯ ಸಿಗಲಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ನಾವು ಎಲ್ಲ ಜನ ಎಲ್ಲಾ ಎಲ್ಲ ಎಲೆಕ್ಟೆಡ್ ಮೆಂಬರ್ಗಳು ಏನಿದೀವಿ ಎಲ್ಲ ಇದೊಂದೇ ಅಲ್ಲ ಗ್ರಾಮ ಪಂಚಾಯತಿ ಒಕ್ಕೂಟ ಸದಸ್ಯರ ಒಕ್ಕೂಟ ಅಂತ ಏನಿದೆ ಅವ್ರಿಗೆಲ್ಲ ಮನವರಿಕೆ ಮಾಡಿಕೊಟ್ಟು ಈ ಥರ ಅನ್ಯಾಯ ಆಗಿದೆ ಒಂದು ಪಂಚಾಯ್ತಿಗೆ ನಮ್ದೊಂದು ಸಣ್ಣ ಅಂತ ಅಂತಂದ್ಬಿಟ್ಟು ಈ ಥರ ಅನ್ಯಾಯ ಮಾಡ್ತಾ ಇದ್ದಾರೆ ಇದ್ರ ಬಗ್ಗೆ ಎಲ್ಲ ಬ ಎಲ್ಲಾ ಎಲ್ಲಾ ಬಂದು ಎಲ್ಲಾ ಬಂದು ಉಪವಾಸ ಸತ್ಯಾಗ್ರಹ ಕೂರ್ತೀವಿ ಅಂತ ನಾವ್ ಹೇಳಿಕೆ ಇಷ್ಟಪಡ್ತೀವಿ ನಮ್ಗೆ ತಾಲೂಕ್ ಪಂಚಾಯತ್ ತಾಲೂಕ್ ಪಂಚಾಯತಿ ಅಧಿಕಾರಿಗಳೆಲ್ಲ ಬಂದಿದ್ದಾರೆ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ತಾಲೂಕ್ ಪಂಚಾಯತ್ ಅಧಿಕಾರಿಗಳು ಎಲ್ಲ ಬಂದ ಜಿಲ್ಲಾ ಪಂಚಾಯತಿರು ಬಂದಿದ್ರು ತಾಲೂಕ್ ಪಂಚಾಯತಿ ತಾಲೂಕ್ ಪಂಚಾಯತಿ ಮಟ್ಟದಲ್ಲಿ ಅಂಕ ಕೊಡ್ಬೇಕಾದ್ರೆ ಏನ್ ಗ್ರೇಡ್ ಕೊಡ್ತಾರೆ ಕೆಲಸ ನೋಡ್ಬಿಟ್ಟು ಅಂಕ ಕೊಡ್ತಾರೆ ಇಷ್ಟಿಷ್ಟು ಈಗ ಸ್ವಚ್ಛತೆಗೆ ಕುಡಿಯುವ ನೀರಿನಿಗೆ ಇದಕ್ಕೆಲ್ಲ ಒಂದೊಂದು ಗ್ರೇಡ್ಗಳು ಇರ್ತದೆ ನರೇಗಾದಲ್ಲಿ ಇದೆಲ್ಲ ಗ್ರೇಡ್ಗಳು ಇರ್ತದೆ ಆ ಗ್ರೇಡ್ ಅಂಕಗಳು ಕೊಡಬೇಕಾದ್ರೆ ಏನು ಮಾಡಿದ್ದಾರೆ ತಾರತಮ್ಯ ಮಾಡಿದ್ದಾರೆ ನಮ್ಮಲ್ಲಿ ಕೆಲಸ ಆಗಿರುವಂಥ ಪಂಚಾಯ್ತಿಗೆ ಇವರು ಕಡಿಮೆ ಅಂಕ ಕೊಟ್ಟು ಏನು ಕೆಲಸ ಅಂತ ಪಂಚಾಯಿತಿಗಳಿಗೆ ಇವರು ಅವ್ರಿಗೆ ಯಾವ ಪಂಚಾಯಿತಿ ಬೇಕು ಅವರು ರಾಜಕೀಯ ಒತ್ತಡಕ್ಕೆ ಮಾಡೋದು ಇನ್ನೊಂದಕ್ಕೆ ಮಾಡೋದು ಅವರು ಯಾವ ಪಂಚಾಯತಿಗೆ ಬೇಕೋ ಆ ಪಂಚಾಯತಿಗೆ ಹೆಚ್ಚಿನ ಅಂಕಗಳನ್ನ ಕೊಡ್ಕೊಂಡು ಅವರು ಇದರಲ್ಲಿ ಅವರು ಇದನ್ನು ಇವರು ಇದು ಮಾಡ್ಕೊತಾ ಇದ್ದಾರೆ